Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೌಜು ಗೌಡ್ರು. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ, ಅದಕ್ಕಿಂತ ಮೊದಲು ನನ್ನ ಜೊತೆ ಯಾರೆಲ್ಲ ಇದ್ದಾರೆ ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ನನ್ನ ಪಕ್ಕ ಇಲ್ಲಿ ಸುರಸುಂದರಿ ಅಂಜಲಿ ರಾಜೇಶ್ ಅವರಿದ್ದಾರೆ. ಹಾಯ್ ಮಿಲ್ಲದನೆ. ಹಾಗೆಯೇ ನಮ್ಮ ಜೊತೆ ಇವತ್ತು ನನ್ನ ಮುದ್ದಿನ ಗಂಡ ಇದ್ದಾರೆ.
ಹಾ, ಯಾವ ಮಾರೆ.
ಹಾಯ್ ಮನ್ಪುಲೆ.
ಹ್ಮ್ ಹ್ಮ್ ನಮಸ್ಕಾರ.
ನಮಸ್ಕಾರ.
ಗುಳಿ ಗುಳಿ ದೋಜ ಜನ.
ನೋಡಿ ನೋಡಿ, ಗುಳಿಕೆನ್ನೆ ಚೆಲುವ.
ಸುಬ್ರಾಯಣ ಸುಬ್ರಾಯಣ ಬೈಕ್ ತಿರುಗಿರ ಗೊತ್ತಿಜ್ಜಿ ಮಾರೈತಿ.
ಹಾಗೆ ಹ್ಮ್ ಹಾಗೆ ಈಚೆ ನೋಡಿದ್ರೆ ಇಲ್ಲಿ ನಮ್ಮ ನೋಡಿ ಅರವಿಂದ್ ಅಣ್ಣ ಇದ್ದಾರೆ.
ಸುಬ್ರಹ್ಮಣ್ಯಡ. ಹಾಯ್ ಹಾಯ್, ನಾನು ನಾನು
ಅವರಿಗೆ ಸಮೇತ ಗುಳಿ ಬೀಳ್ತದೆ ಆಯ್ತಾ, ಅದೆಲ್ಲರಿಗೂ ಗೊತ್ತುಂಟು.
ಹಾ ಎಲ್ಲ ಉಂಟು.
ಹಾಗೆ
ಅದೇ ಈ ರಂಜಿ ನನ್ನ ನೆಟ್ಟೆ ಅಂಜಿ ಮಲ್ಲ ದೃಷ್ಟಿ ಬಟ್ಟು ನೆಟೆ ದೀಪ ನೆಟ್ಟೆ
ಒಲೆ
ನೆಟೆ ಅಂಜಿ ಮಲ್ಲ ಗಲ್ಲಾಡ ಜೋಕ್ಲೆ ದೀಪಲೆಗ.
ಹಾಗೆ ಗೈಸ್, ಇವತ್ತು ನಾವು ಒಂದು ಪ್ರೋಗ್ರಾಮ್ ಇದೆ ಇಲ್ಲಿ ಅಂತ ಹೇಳಿದ್ರೆ ಮೂಡುಗೆರೆಯಲ್ಲಿ ಪ್ರೋಗ್ರಾಮ್ ಇರೋದು, ಮದುವೆದು ಪ್ರೋಗ್ರಾಮ್ ಅಂತೆ.
ಮೂಡಿಗೆರೆ.
ಹಾಗೆ ನಾವು ನಿನ್ನೆ ಅಷ್ಟೇ ಇದು ಕೆದಿಲದಿಂದ ನನ್ನ ಗಂಡನ ಮನೆಯಿಂದ ಇಲ್ಲಿ ನನಗೆ ಇನ್ನೊಂದು ತವರು ಮನೆ ಅಂತಲೇ ಹೇಳ್ಬೋದು, ನಮ್ಮ ಮಂಗಳೂರು ಮನೆಗೆ ಬಂದಿದ್ದೇನೆ. ಹಾಗೆ ನಿನ್ನೆ ನೈಟ್ ಒಂದು ಲೈವ್ ಎಲ್ಲ ಕೂತು ನಮ್ಮ ಎಲ್ಲ ವ್ಯೂವರ್ಸನ್ನೆಲ್ಲ ಮೀಟ್ ಮಾಡಿದಾಗೆ ಆಯಿತು. ಹಾಗೆ ಲೈವ್ ಮುಗಿಸಿ ಮತ್ತು ಇವತ್ತು ವಾಪಸ್ ಬೆಳಿಗ್ಗೆ ಬೇಗ ಎದ್ದು ಇವಾಗ ಮೂಡುಗೆರೆ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ಹನ್ನೊಂದು ಗಂಟೆಗೆ ರೀಚ್ ಆಗಬೇಕಂತೆ. ಹಾಗೆ ನಾವೊಂದು ಏಳು ಗಂಟೆಗೆ ಕೂತಿದ್ದೀವಿ ಕಾರಲ್ಲಿ.
ಹ್ಮ್ ಪೂರ ಆತು.
ಹಾಗೆ ನೋಡಿ ಅಂಜಲಿ ಸುಮ್ಮನೆ ಕೂತಿದ್ದಾಳೆ ಮನೆ.
ಯಾನಾಲೆಡ ಒರ್ಂಬರಕ್ಕೆ ಬರ್ಪೆ ಬಂದಿತ್ತೆ
ಕಾರಲ್ಲೆಲ್ಲ ತುಂಬ ಲಾಂಗ್ ಹೋದರೆ ನಮಗೆ ಇಬ್ಬರಿಗೆ ಸಹ ಹಿಂದೆ ಸೀಟಲ್ಲಿ ಕೂತ್ರೆ ಸ್ವಲ್ಪ, ಹಿಂದೆ ಸೀಟಲ್ಲಿ ಕೂತ್ರೆ ಉಂಟಲ್ಲ ಸ್ವಲ್ಪ ಗಿರ್ಮಿಟ್ ಆಗ್ತದೆ ತಲೆ, ತಲೆ ಎಲ್ಲ ವಾಮಿಟ್ ಬಂದಾಗೆ ಎಲ್ಲ ಆಗ್ತದೆ.
ಗಿರ್ಮಿಟ್
ಎಂತ ಮಾಡುದು ಮಾರ್ರೆ. ಅದಕ್ಕೆ ಜಾಸ್ತಿ ಮೊಬೈಲ್ ಎಲ್ಲ ನಾನು ಯೂಸ್ ಮಾಡೋದಿಲ್ಲ. ಇವಳಿಗೆ ಸಹ ಒಂದೊಂದು ಸಾರಿ ನಾನು ಹೇಳ್ತೇನೆ ಮೊಬೈಲ್ ಯೂಸ್ ಮಾಡಬೇಡ ಅಂಜುಮ ಅಂತ. ಪಾತಿರ್ಲಯ್ಯ
ದಾಯ್ತ
ನಾನು ಒಂಜಿ ಪೂರಿ ಬಾಕಿ ಆತು ಎಷ್ಟು.
ಪಾತೇನು.
ಅಂದು ಆಲ ಮೆಂಡೆ ಹೆಚ್ಚಾರ.
ಹಾಂ, ಇನ್ನು ಬೊಲ್ಪುಗೆ ಚಾಯ್ ದಾದದಿಂದ.
ಯಾನು ಪೂರಿ ತಿನ್ನ ಒಕ್ಕಲು ಪೂರ ಪಲಾವು ಕೆಂಜ ರವೆ ದೋಸೆ ಪೂರ ತಿಂದೇರು.
ಹಾಂ ಹಾಂ, ರವೆ ದೋಸೆ ಅಂದು ಪಲಾವಂತೂ ಸಖತ್ತಾಗಿತ್ತು ಆಯ್ತಾ.
ಪೂರಿ ಕೂಡ ಸಕ್ಕತ್.
ಹೌದಾ, ಎಷ್ಟು ತಿಂದೆ ಪೂರಿ?
ಹಾ, ನಾಲ್ಕಿತ್ತು, ನಾನು ಮೂರು ತಿಂದೆ ಆಯ್ತಾ, ಮತ್ತೆ ಒಂದು ಇಟ್ಟದ್ದು.
ಮೂರು.
ಹಾ
ಅಕ್ಕ ಅಲ್ಲಿ ಗಡಾಯಿಕಲ್ಲು ಗಡಾಯಿಕಲ್ಲು ನೋಡು.
ಅಷ್ಟಿಷ್ಟು ದೊಡ್ಡದು. ಹಾ ನೋಡಿ ಗೈಸ್, ಅಲ್ಲಿ ಗಡಾಯಿಕಲ್ಲು
ಆಯ್ತು ಓಡಿ.
ಆ ಪಾಸ್ ಗೈಸ್, ಉಜಿರೆ ರೋಡ್ ಹೇಗಿದೆ ಅಂತ ಇವಾಗಷ್ಟೇ ಇದು ಕಾಮಗಾರಿ ಆಗ್ತಾ ಇದೆ.
ಇನ್ನು ಒಂದು ಎರಡು ವರ್ಷ ಬೇಕಾಗ್ಬೋದಾ ಅಂತ. ಅದೇ ಯಾರಿಂದನ ಎರಡು ವರ್ಷ ಅಂತೂ ಕನ್ಫರ್ಮ್ ಬೋರ್ಡ್.
ಹಾ.
ಹಾಗೆ ಮತ್ತೆ ಮನ್ಮಥ ಇದ್ದಾರೆ ಇಲ್ಲಿ. ಮನ್ಮಥರೇ, ಹಲೋ ಹಲೋ ಕುರ್ಬೈ.
ಮನ್ಮತ್ತಿರ ಜಾಸ್ತಿ ತೂಪುಜೇರು ಮೊಬೈಲ್ ಆರೆ ದೃಷ್ಟಿ ಬೂರುಂಡು.
ಆತಾ
ಹಾ.
ಅಂದೆ ದೃಷ್ಟಿ ಬರಂದ
ಆರು ಕಾರ್ ಕಾಂಡೆ ಬೈಯಡು ನಾಲ್ ನಾಲ್ ಕ್ರೀಮು ಪೂರ ಪೂಜುದು ಮೀದು ಮಾತ ಫೇರ್ ಅಂಡ್ ಲವ್ಲಿ ಡೆಮಿ ಪುಡಿ ಯಾರು.
ಪ್ಯಾರಮಲ್ ಮಾಡಿದ್ದೇನೆ.
ಬಗ.
Cream lotion.
Lotion lotion ಪೂರ ಮೀದು
ಆ ಲೋಷನ್ ಲೋಷನ್.
ಜಾನ್ಸನ್ಸ್ ಬೇಬಿ ಲೋಷನ್ ಮೀಪ್ಲಾರ್.
ಹ್ಮ್ ಮೀಟ ಕ್ಯಾನ್ಸರ್ ಅವ್ರು.
ನೋಡಿ ಗೈಸ್, ರೋಡ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಹಾಕಿ. ಈ ರೋಡಲ್ಲಿ ಯಾರೆಲ್ಲ ಬಂದಿದ್ದೀರಿ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಕಮೆಂಟ್ ಹಾಕಿ ಆಯ್ತಾ.
ಗೈಸ್, ಈ ವಿಡಿಯೋನ ಮತ್ತೆ ಮತ್ತೆ ನೋಡಿ, ಯಾಕೆಂತ ಹೇಳಿದ್ರೆ ಬಾರಿ ಭಂಗದಲ್ಲಿದ್ದೇವೆ, ಒಂದು ಆರು ಡಾಲರ್ ಆಗ್ಬೇಕು ಇನ್ನು.
ಎಸ್ ಗೈಸ್, ಒಂದು ಎರಡು ಮೂರು ತಿಂಗಳಾಯ್ತು ಇದು ಟೆ ಹಂಡ್ರೆಡ್ ಡಾಲರ್ ಮಾಡ್ಬೇಕಂತ ಹೇಳಿ.
ಯೂಟ್ಯೂಬ್ ಚಾನಲ್
ಮದುವೆಗೆ ಮದುವೆ ಫಿಕ್ಸ್ ಆದ ನಂತರ ನಾನು ಒಂದು ತಿಂಗಳು ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಲಿಲ್ಲ, ಹಾಗೆ ಇಲ್ಲದಿದ್ದರೆ ಯಾವಾಗಲೂ ಆಗ್ತಿತ್ತು. ಮತ್ತೆ ಈ ಮನ್ಮಥ ಇದ್ದಾರೆಲ್ಲ, ಈ ಮನ್ಮಥ ನನ್ನ ನೋಡಿ ಒಮ್ಮೆ.
ಅವರನ್ನು ತೋರಿಸಿ ತೋರಿಸಿ ನೀನು ಡಾಲರ್ ಮಾಡಿದ್ದು.
ಡಾಲರ್ ಮಾಡಿ
ದಾದಾ ವಾಪಸ್ ಬನ್ನಿ.
ಹ್ಮ್, ಎಲ್ಲ ಗೊತ್ತಾಗ್ತದೆ.
ನನ್ನನ್ನು ತೋರಿಸಿ ತೋರಿಸಿ ಡಾಲರ್ ಮಾಡಿದ್ದು.
ಹಾಗೆ ಇವತ್ತು ಇದು ಪ್ರೋಗ್ರಾಮ್ಗೆಲ್ಲ ಸ್ವಲ್ಪ ಸ್ವಲ್ಪ ಲಾಗ್ಸ್ ಅಪ್ಲೋಡ್ ಮಾಡ್ತೇನೆ. ಜಾಸ್ತಿ ಕಾರಲ್ಲಿ ಕೂತ್ರೆ ಅದೇ ವಾಮಿಟ್ ಬಂದಾಗೆ ಆಗ್ತದಲ್ಲ, ಅದಕ್ಕೆ ಜಾಸ್ತಿ ಮೊಬೈಲ್ ಎಲ್ಲ ಯೂಸ್ ಮಾಡೋದಿಲ್ಲ. ಸ್ವಲ್ಪ ಸ್ವಲ್ಪ ಲಾಗ್
ಚಪ್ಪಲ್
ಹಾ, ಚಪ್ಪಲ್ ಚಪ್ ಚಪ್ಪಲ್ ದೇತನ್ನ ತೋಜ.
ಅಪ್ಲೋಡ್ ಮಾಡ್ತೀನಿ ಆಯ್ತಾ. ಹಾಂ
ಇವರು ನಿನ್ನೆಯಿಂದ ಶುರು ಮಾಡಿದ್ದಾರೆ ಚಪ್ಪಲ್ ಬೇಕು ಚಪ್ಪಲ್ ಬೇಕಂತ. ಹಾಗೆ ಈಗ ಒಂದು ಚಪ್ಪಲ್ ತಕೊಂಡ್ರು.
ಹಾ,
ಹೌದು ಗೈಸ್, ಮತ್ತೆಂತ ಗೊತ್ತಾ, ನಾನು ಶೂ ಹಾಕಿಕೊಂಡು ಬಂದದ್ದು, ಹಾಗೆ ಚಪ್ಪಲ್ ತಂದಿರ್ಲಿಲ್ಲ. ಹಾಗೆ ನಾನೊಂದು ಚಪ್ಪಲ್ ತಗೊಂಡೆ, ಹೊಸ ಚಪ್ಪಲು. ನೋಡಿ ಗೈಸ್, ನಾನು ಐದು ನಿಮಿಷದಲ್ಲಿ ಸೆಲೆಕ್ಟ್ ಮಾಡಿದ್ದೇನೆ ಆಯ್ತಾ ಚಪ್ಪಲ್. ಹಾಗೆ ನನ್ನ ಗಂಡ ಮಾತ್ರ ಎಲ್ಲ ತೆಗೆದು ತೋರಿಸುವಾಗ ಇದಾಗ್ಬೋದು ಇದಾಗ್ಬೋದು ಅಂತ ಹೇಳ್ತಿದ್ರು ನೋಡಿ.
ಇರುವ ಬಾಕ್ಸ್ ಇರ್ತಲ್ಲ ವಾರ ಒಂಜಿ ಚಪ್ ರಡ್ಡ್ ಚಪ್ಪಲ್ ಚಾಯ್ಸ್ ಮಾಡ್ಕೊಂಡು ಇರುವ ಬಾಕ್ಸ್.
ಹ?
ಕಾಂಡೆ ಕಾಂಡೆ ನಾರೆ ಮಂಡೆ ಹೆಚ್ಚು ಕೇಳಿದ್ದಾರೆ.
ಹಾ, ಇಲ್ಲಿ ನೋಡಿ ಗೈಸ್, ಎಷ್ಟು ಚಂದ ಇದೆಯಾ ಇದು? ಪ್ರೋಗ್ರಾಮ್ಸಿಗೆಲ್ಲ ಹಾಕ್ಲಿಕ್ಕೆಲ್ಲ ಒಳ್ಳೇದಿರ್ತದೆ ಅಲ್ವಾ. ಮತ್ತೆ ಮೊನ್ನೆ ಮದ್ವೆ ಟೈಮಲ್ಲಿ ಒಂದು ತಗೊಂಡಿದ್ದೆ ನಾನು ಡೈಲಿ ವೇರ್ ಮಾಡ್ಲಿಕ್ಕೆ ಮನೆ ಹತ್ರ. ಇದೆಲ್ಲ ಪ್ರೋಗ್ರಾಮಿಗೆಲ್ಲ ಹಾಕ್ಬೋದಲ್ಲ, ಸ್ವಲ್ಪ ಈಲ್ಡ್ ಬೇರೆ ಇದೆ. ಮತ್ತೆ ಅರವಿಂದ್ ಅಣ್ಣನ ಜೊತೆ ನಿಲ್ಲುವಾಗ ಸ್ವಲ್ಪ ನಾನು ಉದ್ದ ಕಾಣ್ಬೇಕಲ್ವಾ, ಇಲ್ಲಾಂದ್ರೆ ಗಿಡ್ಡ ಕಾಣ್ತೇನೆಲ್ಲ, ಹಾಗೆಲ್ಲ ಯೋಚನೆ ಮಾಡಿ ನಾನು ತಗೊಂಡಿರುವಂಥದ್ದು. ಇಷ್ಟ ಆಯ್ತು ಮಾತ್ರ. ಹಾಗೆ ಇನ್ನು ಸ್ವಲ್ಪ ಟೈಮ್ ಇರ್ತಿದ್ರೆ ಇನ್ನೂ ಸ್ವಲ್ಪ ನೋಡ್ತಿದ್ದೆ.
ಇನ್ನೊಂದು ಇಪ್ಪತ್ತು ಬಾಕ್ಸ್ ತೆಗೆಯೋದಿತ್ತು.
ಅಯ್ಯೋ ದೇವ.
ಶೋಕಂಡದ
ಬಿಡ ಪಿರಮನ ಕೊರ್ರೆ ಇಪ್ಪ ಕೂಡ ಅವಲಿ.
ನೋಡಿ ಗೈಸ್, ನಾವು ಉಜಿರೆಗೆ ರೀಚ್ ಆದ್ವಿ. ಉಜಿರೆ ಉಜಿರೆ ಉಜಿರೆ. ಇವಾಗಂತೂ ತುಂಬ ಟೈಮ್ ಆಯ್ತಾ ಅಂತ ನಾನು ಬರದೆ. ನಮ್ಮ ಅಂಚಿಗೆ ಪೋಯಿನ ಲಾಸ್ಟ್ ಟೈಮು. ಹಾಂ, ಹಾವೇರಿ
ಅವೇ
ಹಡ್ಲಿ ಮನೆ
ಹಾವೇರಿ ಮತ್ತು ಬೇಲೂರು ಪ್ರೋಗ್ರಾಮಿಗೆ ಹೋಗುವಾಗ ಇಲ್ಲಿಂದಾಗಿ ಹೋಗಿದ್ವಿ.
ಹಾ ಅವು ಮೂಲೆ ಎದುರು ಅಂದ
ಸುಮಾರು ಸಲ ಹೋಗ್ತೇನೆ.
ಅಂದ.
ಇವಾಗಂತೂ ತುಂಬ ಟೈಮ್ ಆಯಿತು.
ಭಾರತ್
ಹಾ ಅಲ್ಲಿ ದೂರದಲ್ಲಿ ಬೆಟ್ಟ ಕಾಣ್ತಿದೆ ಅಲ್ಲ, ಬೆಟ್ಟ, ಅದರ ಮೇಲೆ ಹತ್ತಿ ಹೋಗ್ಬೇಕು ನಾವು. ಚೂರು ಲೇಟ್,
ಅಲ್ಲಿ ಆ ದೂರದಲ್ಲಿ.
ನಾವು ಬೆಟ್ಟ ಬೋಂಡು.
ತಗೊಂಡು
ಗೈಸ್, ಇವಾಗ ನಾವು ನಾಲ್ಕು ಜನ ಇದ್ವಿ ಇದ್ದೀವಿ ಅಲ್ವಾ ಕಾರಲ್ಲಿ. ಹಾಗೆ ಇನ್ನೊಬ್ರು ಆ, ಬರ್ಲಿಕ್ಕಿದ್ದಾರೆ. ಅದು ಯಾರಂತ ಹೇಳಿ ನಾನು ತೋರಿಸ್ತೀನಿ ಇವಾಗ. ಇಲ್ಲಿ ಬಂದಿದ್ದಾರಾ? ಇಲ್ಲ ಅಲ್ಲ. ನೋಡಿ ನೋಡಿ ಗೈಸ್, ಆ ಬಸ್ ಸ್ಟ್ಯಾಂಡಿಂದ ಹಿಂದೆ ಸೈಡಿಂದ ಬರ್ತಾರೆ ಆಯ್ತಾ.
ಇಲ್ಲಿ ಪ್ರೇತಗಳೆಲ್ಲ ಓಡಾಡುವ ಜಾಗ. ಈಗ ಒಂದು ಪ್ರೇತ ಬರ್ತದೆ ನೋಡಿ.
ಹೌದು ಹೌದು, ಈಗೊಂದು ಪ್ರೇತ ಬರ್ತದೆ ಅದೇ
ವ್ಲಾಗ್ ತುಂಡಾಲ.
ಓ ಮೂಲ ಸಿ ಸಿ ಟಿವಿ ಮಾಡ್ತೀರಿ
ಅಂದ. ಹಾ
ಹೋಗಲ್ಲ ಅರ್ಧನ್
ಅಲ್ಲ, ಅವೇ ಸಿ ಸಿ ಟಿವಿ.
ನೋಡಿ
ಅರ್ಧನ್ನು
ಹಾ
ನೋಡಿ ಗೈಸ್, ಇವಾಗ ಇಲ್ಲಿ ನೈಟ್ ಉಂಟಲ್ಲ, ನೈಟ್ ಅಂತ ಅಲ್ಲ, ಈಗ ಬೇರೆ ಸೈಡಲ್ಲೆಲ್ಲ ಇದು ನೈಟ್ ಮಾತ್ರ ದೆವ್ವಗಳೆಲ್ಲ ಓಡಾಡುದಲ್ಲ, ಇಲ್ಲಿ ಇವಾಗ ಬರ್ತದೆ ನೋಡಿ. ನಿಮಗೆ ನೋಡಿದ್ರೆ ಯಾರು ಹಾ ಯಾರು ಭಯ ಪಡಬೇಡಿ ಆಯ್ತಾ.
ನಾವು ಆರು ಆರು ನಿನ್ನೆ
ಅವರು ಸೈಕಲಲ್ಲಿ ಬರುವವರಲ್ಲ, ಅದು ಇನ್ನೊಬ್ಬರು ಬರ್ತಾರೆ
ಒಳ್ಳೆ ಸ್ಟೈಲ್ ಆಗಿ ದೆವ್ವ ಬರೋದು ಮೇಕಪ್ ಎಲ್ಲ ಮಾಡಿ.
ಅಲ್ಲ,
ಹೌದು.
ನೋಡಿ, ಯಾರು ಎನ್ನುವ ಕುತೂಹಲ ನಿಮಗೂ ಇರ್ಬೋದು, ನಮಗೂ ಇದೆ.
ಪೌಡರ್ ಎಲ್ಲ ಹಾಕಿ.
ನೋಡಿ ಆಯ್ತಾ.
ಬಂತು ಬಂತು.
ಹೌದು ನೋಡಿ ಆಯ್ತಾ
ಹಾ ನಿಮಗೆಲ್ಲ ಗೈಸ್, ನಿಮಗೆಲ್ಲ ಪೋಡಿ ಪ್ರಶಾಂತ್ ಅಣ್ಣ ಯಾರು ಅಂತ ಗೊತ್ತಿಲ್ಲಲ್ಲ, ಈಗ ಬರ್ತಾರೆ ನೋಡಿ.
ಗೈಸ್, ನಮ್ಮ ಪೋಡಿ ಪ್ರಶಾಂತ್ ಅಣ್ಣನವರು ಕೂಡ ಬರ್ತಾರೆ ಆಯ್ತಾ ಇವತ್ತು. ಅವರನ್ನು ಕೂಡ ಮೀಟ್ ಮಾಡುವ, ತೋರಿಸ್ತೀನಿ. ನಾವು ಲೈವಲ್ಲೆಲ್ಲ ಹೇಳ್ತಿದ್ವಿ ಪೋಡಿ ಪ್ರಶಾಂತ್ ಅಣ್ಣ ಅಂತ. ಒಂದು ಟೈಮಲ್ಲಿ ಭಾರಿ ಹೆಸರು ಮಾಡಿದ್ದಾರೆ ಅಂತೆ. ಒಂದು
ಪೋಡಿ ಮಾರಿ ಮಾರಿ.
<laughs> ಹೌದು, ಪೋಡಿ ಮಾರಿ ಮಾರಿ.
ಇದ್ದೇನೆ ಅರ್ಧ ಬದಲಿಗೆ ಬಾವಿ ಹತ್ತೇವೆ.
ಯಾವಾಗ ಬಂದ್ರಿ? ನಿನ್ನೆ ಬಂದ್ರಾ?
ಗೈಸ್, ನಾವು ಕುಲೆ ಅಂತ ಹೇಳಿದ್ವಲ್ಲ ಅಣ್ಣ, ಕುಲೆ ಅಂತ ಹೇಳಿದಲ್ಲ, ಇದೇ ಕುಲೆ ಆಯ್ತಾ?
ಹೌದಾ?
ನೋಡಿ, ಸ್ಟೈಲ್ ಆಗಿ ಬಂದಿದೆ.
ಮೊಲ್ಲ ಬಾವಿ ಮೊಲ್ಲ ಅಕ್ಕನ ಯಾರು ಬೆಂಗಳೂರು.
ಹೌದು
ಹಂಗ.
ನೋಡಿ, ಈ ಕಾಡಿನ ಮಧ್ಯದಲ್ಲಿ ಇರುವಂತ ಕುಲೆ ಇದೇ ಕುಲೆ.
ಮತ್ತೆ ಟಿಫಿನ್ ಆಯ್ತಾ? ಹೌದಾ? ಬಸ್ಸಲ್ಲಿ ಬಂದ್ರ ಕಾರ?
ಯಕ್ಷಿತ್, ಹಾಯ್ ಹಾಯ್.
ಆಯ್ತಾ ನಿಂದ ಎಲ್ಲ ಊಟ?
ಮತ್ತೆ ಹೇಗಿದ್ಯಾ?
ನಿಮ್ಮ ನಿನ್ನೆ ನಿಮ್ಮನ್ನು ಕೇಳ್ತಿದ್ದೆ, ರಿಸ್ಕ್ ಬೇಬಿ ಎಲ್ಲಿದ್ದಾರೆ ಅಂತ.
ಹೌದಾ?
ಹೌದಾ?
ಇದ್ದೀರಾ ಇವತ್ತು?
ಬಾ ಬಾ ಇವತ್ತು ಯಕ್ಷಿತ್ ಬರ್ತೀಯನಾ? ಯಾವಾಗ?
ನಾಳೆ.
ನಾಳೆ ಬಾ ಆಯ್ತಾ?
ಒಂದು ಎರಡಲ್ಲೂ ಮಾತ್ರ ಉದ್ದ ಬಂದಿದೆ ಮಾರ್ರೆ.
ಬಾಯ್ ಬಾವಾ ಬಾವಾ, ಬಾಯ್ ಬಾಯ್.
ಆಯ್ತಾಯ್ತು. ಗೈಸ್, ಪೋಡಿ ಪ್ರಶಾಂತನ್ನ ಮಿಸ್ ಆದ್ರು ಇವತ್ತು.
ಹೌದು ಗೈಸ್, ಹೌದು ಗೈಸ್.
ಮತ್ತೆ ಪ್ರೇತ ಬಂದ್ರು ನೋಡಿ.
ಹಾ, ಪ್ರೇತ ಇದೆ ನಾನು ಹೇಳಿದ್ದು, ಕಾಡಿನ ಮಧ್ಯದಲ್ಲಿದ್ದದ್ದು.
ನನ್ ಬಗ್ಗೆ ಏನೇನೋ ಹೇಳ್ತಾ ಇದ್ದಾರೆ ಆಯ್ತಾ ಇಲ್ಲಿ. ನಾನ್ ಬರುವಕ್ಕಿಂತ ಮುಂಚೆ ನನ್ನ ಬಗ್ಗೆ ಬ್ಯಾಡ್ ಬ್ಯಾಡ್ ಆಗಿ ಎಂತದ ಹೇಳಿದ್ದಾರೆ.
ಬ್ಯಾಡ್ ಬ್ಯಾಡ್ ಆಗಿ ಏನೇ ಹೇಳಿಲ್ಲ, ನಿನ್ನ ಬಗ್ಗೆ ಒಳ್ಳೆ ಒಪಿನಿಯನ್
ಒಳ್ಳೆ ಮಾತು.
ಅದು ಈಗ
ಹೇಳಿದ್ದೇವೆ ನಾವು.
ಪ್ರೇತ ಕೂಡ
ಗೊತ್ತಾಯ್ತು.
ಇದು ಹೌದು
ಮೇಕಪ್ ಆಗಿ ಬರ್ತದೆ, ಲಿಪ್ಸ್ಟಿಕ್ ಹಾಕಿ. ಎಷ್ಟು ಒಳ್ಳೆ ಹೊಗಳಿದೆ ಗೊತ್ತುಂಟ.
ಹೌದು
ಒಂದು ಮಿಸ್ ಆಯ್ತು, ಪೋಡಿ ಪ್ರಶಾಂತನ್ನ ಬರ್ತಾ.
ಹೌದು.
ಆಹಾ, ಶುದ್ಧವಾದ ಗಾಳಿ.
ಅಲ್ಲ, ಮಂಗೆ ಮಂಗೆ
ಅವ ಅಲ್ಲ ಮಂಗೆ ಮೂಲೊಂಜಿ ಪಿರವೊಂಜಿಂಡು
ಬೇರೆ.
ಅಂದೆ ಆ ಕಡೆ. ಆಗ ಎಷ್ಟು ಹ್ಯಾಪಿ ಆಗಿದ್ದೆ, ಇವಾಗ ಹೊಟ್ಟೆ ತಲಮಲ ಎಂತ ಕೊಡ್ತಿಲ್ಲ ಗೈಸ್.
ಲೇಟ್.
ನನಗೆ ವಾಮಿಟಲ್ಲಿ ಉಂಟಲ್ಲ, ಹೊಟ್ಟೆ ಫುಲ್ ಒಂಥರ ಆಗ್ತಿದೆ, ಹಾಗೇನಾದರೂ ತಿನ್ಬೇಕಂತ ಅನಿಸ್ತಾ ಇತ್ತು. ಸೊ ಹ್ಞೂ ಹಾಗೆ ಜಾಸ್ತಿ ಜೋರಾಗಿ ಮಾತಾಡ್ತಿಲ್ಲ ಆಯ್ತಾ. ಮತ್ತೆ ವಾಮಿಟ್ ಮಾಡಿದರೆ ನಂದು ಕ್ಯೂಟ್ನೆಸ್ ಎಲ್ಲ ಹೋದ್ರೆ ಅಂತ ಹೇಳಿಕೊಂಡು ವಾಮಿಟ್ ಮಾಡಿಲ್ಲ.
ತುಕ ಕ್ಯೂಟ್ನೆಸ್ ತುಕ.
ಹ್ಮ್.
ಗೈಸ್, ನಾವಿವಾಗ ಇಲ್ಲಿ ಮದುವೆ ಹಾಲ್ ಹತ್ರ ರೀಚ್ ಆದ್ವಿ ಆಯ್ತಾ.
ಹಾ, ಬತ್ತೆ ಬತ್ತೆ.
ಹಾಗೆ ಇವಾಗ ಹೊಸ ಚಪ್ಪಲಿ ತೆಗಿತಾ ಇದ್ದೇನೆ.
ಮಲ್ಲೆ ಮಲ್ಲೆ.
ಇವಾಗ ಹೊಸ ಚಪ್ಪಲಿ ಹಾಕ್ಬೇಕು.
ಹಾ, ಅವರ ಸೆಟ್ ಮಲ್ತದ ಮಂತ ಒಂಚೂರು ಬತ್ತೆ. ಹಾ,
ಹಾಗೆ ನಂದು ಹೇರ್ ಸ್ಟೈಲ್ ಎಲ್ಲ ಹೋಗಿದೆ ಮಾರೆ ಗೈಸ್, ಚಂದೆಲ್ಲ ಹೋಗಿದೆ.
ಒಂದು ನಿಮಿಷ.
ಬ್ಯಾಕ್.
ಹಲೋ.
ಹ್ಮ್ ಹಾಲ್ ಹತ್ರ ರೀಚ್ ಆದ್ವಿ. ಇವಾಗ ನಾನು ಹೊಸ ಚಪ್ಪಲಿ ಹಾಕ್ತೀನಿ ಆಯ್ತಾ. ತುಂಬ ಖುಷಿ ಆಯ್ತು ನೋಡಿ ಗೈಸ್. ಅಬ್ಬಾ, ಚಂದ ಇದೆಯಾ? ಅರ್ಜೆಂಟಿಗೆ ಸೆಲೆಕ್ಟ್ ಮಾಡಿದ್ದೆ. ಈ ಈ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗ್ತದೆ.
ನೋಡಿ ಗೈಸ್, ಫೋಟೋಶೂಟ್ ಆಗ್ತುಂಟು ಇವರಿಬ್ಬರದ್ದಾಯ್ತಾ. ಭಾರಿ ಮೋಕೆ ನೋಡಿ.
ದಾಯ್ತಿಲ್ ಮಾಡ್ತೀರೇನು?
ನಾವೀಗಷ್ಟೇ ರೀಚ್ ಆದದ್ದು ಗೈಸ್ ಪ್ರೋಗ್ರಾಮ್ ಹತ್ರ. ಇವರು ಸ್ವಲ್ಪ ಇಲ್ಲಿ ಹೊರಗಡೆ ಫೋಟೋಶೂಟ್ ಮಾಡುವ ಅಂತ ಇವರದಿಬ್ಬರದ್ದು.
ಹಾಲ್ ಹತ್ರ ಪ್ರೋಗ್ರಾಮ್ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್. ಅರವಿಂದ್ ಅಣ್ಣ ಹೇಳ್ತಾ ಇದ್ರಲ್ಲ, ನನಗೆ ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ಅಂತ. ನೋಡಿ, ಮದುವೆ ಆಗಿ ಇಷ್ಟು ದೊಡ್ಡ ಮಗಳಿದ್ದಾರೆ,
ಹೌದೌದು, ಇದು ನನ್ನ ಮಗಳು. ಏನೀಗ
ಇಷ್ಟು ದೊಡ್ಡ ಮಗಳಿದ್ದಾರೆ ಆಯ್ತಾ. ನೋಡಿ ಗೈಸ್, ನೋಡಿ ಗೈಸ್, ನೋಡಿ ನೋಡಿ ಗೈಸ್, ಇವಾಗ ಸ್ವಲ್ಪ ಟೈಮ್ ಇದೆ.
ಪಕ್ಕಡೆ ಪಕ್ಕಡೆ. ಇಲ್ಲ, ಎನ್ನ ವಿಡಿಯೋ
ಹನ್ನೆರಡು ಗಂಟೆಯ ಮೇಲೆ ಅಂತೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು. ಹನ್ನೆರಡು ಗಂಟೆಗೆ ತಾರೆ, ಹಾಗೆ ಒಂದು ಹನ್ನೆರಡುವರೆ ಏನೋ ಆಗ್ಬೋದು.
ಆಸ್ಕರ್ ಆಸ್ಕರ್ ಅವಾರ್ಡ್.
ಇದೇ ಹಾಲ್ ನೋಡಿ.
ನೋಡಿ, ಹೊಸ ಚಪ್ಪಲ್ ಅಂತ ನಿಮಗೆಲ್ಲ ತೋರಿಸಿದ್ರಲ್ಲ ಇವರು.
ಮರ್ತೆ ಹೋಗಿತ್ತು ಗೈಸ್. ಇಲ್ಲಿ ನೋಡಿ
ಎಲ್ಲಿ ತನಕ ಅಂದ್ರೆ ಹಾಲಿಗೆ ಹೋಗಿ ನಾವು ಹಾಫ್ ಅನ್ ಅವರ್ ಆಯ್ತು. ಚಾ ತಿಂಡಿ ಎಲ್ಲ ತಿಂದು ಬಂದದ್ದಾಯ್ತಾ.
ಹೇಗೆ ತೆಗೆಯೋದು.
ಒಂದು ಇಂಚ ಜೀವನ ಪೂರ್ತಿ ಇಪ್ಪಡು ಪನೊಂದು ಎನಿತ ಕಾರ್ಯಕ್ರಮ ಶುರು ಮಲ್ತೊಂದುಲ್ಲ. ಅಂಚನೆ ಈ ಕಾರ್ಯಕ್ರಮಕ್ಕೆ ನೆತ್ತಿನಂಚಿತ್ತನ ಚೆಂಟನಲ್ಲಿ ಒಳ್ಳೆ ಗೊತ್ತು.
ಚೂರು ಬಿಸಿ
ಒಂಜಿ ಪೋಪಿಡೆ ಸೀನ್ ತೂನಗ ಒಂಜಿ ಅಕಲ್ ಕೈಟಿತ್ತ ಒಂಜಿ ಮೈಕ್ ಕೊರ್ದು ಒಂಜಿ ಪದ ಬಲ್ಲೆ ಪಂಡ ಇಂಚ ಪನ್ವೇರು ರಡ್ಡು ಜನಲ ಒತ್ತುದು ಒಂಜಿ ಮೈಕ್ ಕೊರಡು.
ಹಾ
ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ ಬಾರಿ ಗುಟ್ಟುಡು ಏನೋ ಐತೆ. ಅವೇ ಈ ರಾತ್ರಿ ಪತ್ತೊಂದು ಗಂಟೆಗೆ ಮೈಕ್ ಮೀನಿಗೆ ಕೊಂಡ ಎಂಚೆ ಕೊರಡು ಜನ ತಗೈತೆ. ಆರೆ ಆರ್ ಪದ ಬಂದ್ರೆ ವಿನಾಯಕ ಬಾಬಾರೋ ರಸಿಕ ನೋಡೆ ನಾಯಿ ಪುಳಕ ಮೈಚಳುಕ. ಆತರ ಶಿವರಾಜನ ಮೈಕ್ ಹೋಯ್ತಿದ್ದಕ್ಕದು ಮದ್ದಾನೆ ನಾನಾಗಿ ಮದವೇರಿ ಬಂದೆ ಮದನಾರಿ ನಿನ್ನಲ್ಲಿ ಮದವನ್ನು ಕಂಡೆ ಓಹೋ ಬಾಬಾರೋ ರಸಿಕ. ಅದು ಚಂದ. ಪ್ರೈಸ್ ವಿನ್ ಆದದ್ದು ಲತಾ ಅವರು. ಹೌದು, ಎಲ್ಲರೂ ಹೀಗೆ ಚಪ್ಪಾಳೆ ಹೊಡಿತಾರೆ, ಅವ್ರು ಎರಡು ಕೈ ಮೇಲಕ್ಕೆ ಚಪ್ಪಾಳೆ ಹೊಡೆದರು.
ಗೈಸ್, ಮದುವೆ ಫಂಕ್ಷನ್ ಎಲ್ಲ ಮುಗೀತು, ಪ್ರೋಗ್ರಾಮ್ ಎಲ್ಲ ಮುಗ್ದು ಇವಾಗ ನಾವು ಹೊರಡ್ತಾ ಇದ್ದೀವಿ ಆಯಿತಾ. ಆವಾಗ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿದ್ದೇನೆ, ಇನ್ನು ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹೌದು, ಬಾಯ್.
ಹೇ ಗೈಸ್, ನಾವು ಯಾವ ಪ್ಲೇಸಲ್ಲಿದ್ದೇವೆ ಗೊತ್ತುಂಟಾ? ಒಂದು ಒಳ್ಳೆ ಪ್ಲೇಸಿಗೆ ಬಂದಿದ್ದೇವೆ. ನೀವು ನೋಡಿ, ಪ್ರಕೃತಿಯನ್ನು ಆಸ್ವಾದಿಸಿ ಆಯಿತಾ.
कौन सा ये वाला? हाँ, अच्छा है, टेंपल अच्छा है, गुड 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 गुड.
ಗುಡ್, ಅಚ್ಚಾ ಹೇ ಅಚ್ಚಾ ಹೇ. ಗೈಸ್, ನಾವು ದೇವರ ಮನೆಗೆ ಬಂದಿದ್ದೇವೆ ಇಲ್ಲಿ ಮೂಡಿಗೆರೆಯಲ್ಲಿ. ಒಂದೊಳ್ಳೆ ಲೊಕೇಶನ್ ಆಯಿತಾ. ಅಲ್ಲಿ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನೋಡುವಾಗ ತುಂಬ ಖುಷಿ ಆಗ್ತಾ ಇದೆ. ನಾವು ಇಲ್ಲಿ ಮೂಡಿಗೆರೆಯಲ್ಲಿ ಪ್ರೋಗ್ರಾಮ್ ಇತ್ತಲ್ಲ, ಹಾಗೆ ಬಂದಿದ್ದೀವಿ ಗೈಸ್. ಗೈಸ್, ನಡ್ಕೊಂಡು ಹೋಗ್ಬೇಕು ಮಾತ್ರ, ಹಾಂ, ತುಂಬ ಕಷ್ಟ ಇದೆ ಮಾತ್ರ.
ಕೈ ಸತ್ತು.
ಇವಾಗ ಇಲ್ಲಿ ನೋಡಿ, ಇವ್ರು ಕೈ ಹಿಡ್ಕೊಂಡಿದ್ದಾರಲ್ಲ, ಹಾಗೆ ಕಷ್ಟ ಆಗ್ತಿಲ್ಲ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ವೆದರ್ ಅಂತೂ ತುಂಬ ಸಖತ್ತಾಗಿದೆ. ನಾನು ಇವ್ರ ಹತ್ರ ಹೇಳ್ತಾ ಇದ್ದೆ, ನಾವು ಎಲ್ಲಿಗಾದರೂ ಹೋಗ್ಬೇಕಲ್ವ ಒಂದು ಒಳ್ಳೆ ಪ್ಲೇಸಿಗೆ ಅಂತ ಹೇಳ್ತಾ ಇದ್ದೆ ಆಯಿತಾ. ಹಾಗೆ ಹೋಗಲಿಲ್ಲ, ಇನ್ನು ಹೋಗ್ಬೇಕು ಯಾರು ಎಲ್ಲಿಗೆ ಅಂತ. ಆದರೆ ಈ ಪ್ಲೇಸ್ ಅಂತೂ ಸಖತ್ತಾಗಿದೆ ಗೈಸ್. ನೋಡಿ ಗೈಸ್, ಇವಾಗ ಒಂದು ಪ್ಲೇಸ್ ತೋರಿಸ್ತೀನಿ, ಸಖತ್ತಾಗಿದೆ. ವಾವ್, ನಾನು ಎಲ್ಲಿಗೆ ಬಂದಿದ್ದೇನೆ ಅಂತೇಳಿ ಆಗ್ತಾ ಉಂಟು ಮಾರ್ರೆ. ವಾವ್, ನೋಡಿ ಗೈಸ್, ಅಂಜು ಫೋಟೋ ಆಗ್ತಾ ಇದೆ, ಇಲ್ಲಿ ಫೋಟೋ ತೆಗಿತಿದ್ದಾರೆ. ಅಂಜು ಈಚೆಮ್ಮೆ ನೋಡು.
ಅಂಜು.
ಇಲ್ಲಿ ದೇವರ ಮನೆ ಅಂತೇಳಿ ಒಂದು ಒಳ್ಳೆ ಪ್ಲೇಸ್ ಆಯಿತು, ಸಖತ್ತಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು. ಮತ್ತು ಇನ್ನೂ ತುಂಬ ಹತ್ತಬೇಕಾಗ್ಬೋದು, ಮೇಲೆ ಹೋಗ್ಬೋದು. ಆದರೆ ನಾವು ಅರ್ಧವರೆಗೆ ಹೋಗಿ ಈಗ ಹೋಗ್ತಾ ಇದ್ವಿ, ಯಾಕಂದರೆ ಪ್ರೋಗ್ರಾಮಿಂದ ಬಂದದಲ್ಲ, ಸುಸ್ತಾಗಿದೆ ಬೇರೆ. ಗಂಟೆ ಬೇರೆ ನಾಲ್ಕು ಗಂಟೆ ಆಗ್ತಾ ಬಂತು. ಇನ್ನು ಮಂಗಳೂರಿಗೆ ರೀಚ್ ಆಗುವಾಗ ನೈಟು ಏಳು ಎಂಟು ಗಂಟೆ ಎಲ್ಲ.
ಹಾಗೆ.
Hi guys, how are you? Fine, fine.
ಏ ಸೋಕೆ ಪದಾಗ್ಲೆ ಊರ
ಗುಡಿ ಇದೆ.
ಅಂದು ತೂಲೆಗೆ ಫುಲ್ ಸುತ್ತಮುತ್ತ ಮನೆ ಆತ ಅಕ್ಲೆಗ್ ಅಕ್ಲೆಗ್.